Vijayanagara ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕೂಡ್ಲಿಗಿ ಶಾಖೆಯಿಂದ 2023 ಹಾಗೂ 24ನೇ ಸಾಲಿನ ಸರ್ಕಾರಿ ನೌಕರರ ಮಕ್ಕಳ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ ಮತ್ತು ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ 2024ರಲ್ಲಿ ನಿವೃತ್ತರಾದ ಸರ್ಕಾರಿ ನೌಕರರಿಗೆ ಸನ್ಮಾನ ಸೇರಿದಂತೆ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಭವಿಷ್ಯ ರೂಪಿಸಿಕೊಳ್ಳಲು ಮಾರ್ಗದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ವಿಜಯನಗರ ಜಿಲ್ಲೆಯ ಎಲ್ಲಾ ಶಾಖೆಯ ಅಧಿಕಾರಿಗಳು ಮತ್ತು ಶಿಕ್ಷಕರು ಭಾಗವಹಿಸಿದ್ದರು. ಹಿರೇಮಠ ಸಂಸ್ಥಾನದ ಗುರುಗಳಾದ ಶಿವಾನಂದ ಸ್ವಾಮೀಜಿ ಮತ್ತು ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಸಿಎನ್ ಷಡಾಕ್ಷರಿ ಹಾಗೂ ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ಶಿವರಾಜ್ ಇವರ ಸಮ್ಮುಖದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ತರಗತಿಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರುವ ವಿದ್ಯಾರ್ಥಿಗಳಿಗೆ ಸಂಘದ ಸಭೆಯಲ್ಲಿ ಸನ್ಮಾನ ಮಾಡಲಾಯಿತು. ಇನ್ನು ಸರ್ಕಾರಿ ನೌಕರರ ಸಂಘದ ರಾಜ್ಯ ಅಧ್ಯಕ್ಷರಾದ ಸಿಎನ್ ಷಡಾಕ್ಷರಿ ಮಾತನಾಡಿ, ಸರ್ಕಾರಿ ನೌಕರರಿಗೆ ಬಹಳ ಒತ್ತಡವಿರುತ್ತದೆ. ಸಂಸಾರವೆನ್ನದೇ, ಮಕ್ಕಳೆನ್ನದೇ, ಊಟ ಎನ್ನದೇ ಜವಾಬ್ದಾರಿಯಿಂದ ಸರ್ಕಾರ ಹೇಳಿದ ಇಲಾಖೆಗಳಲ್ಲಿ ನಾಗರಿಕರಿಗೆ ಕೆಲಸ ಮಾಡಲು ನಮ್ಮನ್ನ ಕಚೇರಿಯಲ್ಲಿ ಕೂರಿಸಿರುತ್ತಾರೆ. ಅದರ ಜವಾಬ್ದಾರಿಯನ್ನು ಸಹ ಕಾನೂನುಬದ್ಧವಾಗಿ ಕೆಲಸ ಮಾಡಿದರೆ ನಮಗೆ ಭಯ ಏನೂ ಇರುವುದಿಲ್ಲ. ಕಾನೂನು ಮೀರಿ ಕೆಲಸ ಮಾಡಿದರೆ ಮೀಡಿಯಾಗಳು, ಪತ್ರಿಕೆಗಳು ಮತ್ತು ಆರ್ಟಿಇ ಪತ್ರಿಕೆಗಳು ಸಾಲಿಂದ ಸಾಲಿಗೆ ಅಂಟಿಕೊಳ್ಳುತ್ತದೆ. ಅದಲ್ಲದೆ ಸರ್ಕಾರ ಮುಗಿ ಬೀಳ್ತಾರೆ. ಕಾನೂನು ಪ್ರಕಾರವಾಗಿ ನಿಮ್ಮ ಸರ್ಕಾರದಲ್ಲಿ ಎಂತಹ ಅಧಿಕಾರಿಯನ್ನ ಹಾಕಿದ್ದೀರಿ, ಸರಿಯಾದ ರೀತಿಯಿಂದ ನಾಗರಿಕರಿಗೆ ಕೆಲಸಗಳು ಆಗುವುದಿಲ್ಲ ಅಂತ ಪತ್ರಿಕೆಗಳಲ್ಲಿ, ಮೀಡಿಯಾಗಳಲ್ಲಿ ಬಂದಾಗ ನೌಕರರು ಪರಿಸ್ಥಿತಿ ಹೇಳತೀರದಂತಾಗತ್ತೆ. ಅದಕ್ಕೆ ಆಳುವಂತಹ ಸರ್ಕಾರಗಳಿಗೆ ನಮ್ಮದೇ ಆದಂತಹ ಸಂಘ ಮಾಡಿಕೊಂಡಿದ್ದೇವೆ. ಅಂತಹ ಅನಿವಾರ್ಯ ಸನ್ನಿವೇಶಗಳು ಬಂದರೆ ನಿಮ್ಮ ಕೈ ಜೋಡಿಸುತ್ತೇವೆ ಎಂದು ರಾಜ್ಯಾಧ್ಯಕ್ಷರಾದ ಸಿಎನ್ ಷಡಾಕ್ಷರಿ ಹೇಳಿದರು.
ನೀವು ಮಾಡಬೇಕಾಗ್ತದೆ. ಬಹುಶಃ ಈ ಶಿಕ್ಷಣವನ್ನ, ಈ ಮೌಲ್ಯಾಧಾರಿತ ಶಿಕ್ಷಣವನ್ನ, ಮೌಲ್ಯಯುತ ಶಿಕ್ಷಣವನ್ನ ಯಾರು ಕೂಡ ಹೇಳ್ಕೊಡೋದಿಲ್ಲ. ದಯಮಾಡಿ ವಿದ್ಯಾರ್ಥಿಗಳು ನೀವು ಸರಿಯಾದ ರೀತಿಯಲ್ಲಿ ನಡಿಬೇಕಾಗ್ತದೆ. ನೀವೇನಾದ್ರೂ ಕೂಡ ದಾರಿ ತಪ್ಪಿದ್ರೆ ನಿಮ್ಮ ಸಹೋದರಿ ಇರ್ಬೋದು, ಸಹೋದರ ಇರ್ಬೋದು, ಅವರ ಮುಂದಿನ ಲೈಫ್ ಏನು, ನಿಮ್ಮ ತಂದೆ ತಾಯಿಗಳ ಗೌರವ ಏನು, ಇದೆಲ್ಲದನ್ನು ಕೂಡ ಯೋಚನೆ ಮಾಡಿಕೊಂಡು ಒಳ್ಳೆ ವಸ್ತುಗಳನ್ನು ಒಳ್ಳೆಯದಕ್ಕೆ ಉಪಯೋಗವನ್ನ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಕೊಂಡು ಓದಿನ ಕಡೆ ಹೆಚ್ಚಿನ ಗಮನವನ್ನು ಕೊಡಿ ಎನ್ನುವಂಥ ಒಂದು ಪ್ರಾರ್ಥನೆಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ, ಬಹಳ ಜನ ವಿದ್ಯಾರ್ಥಿಗಳು ತಾವೆಲ್ಲ ಬಂದಿದ್ದೀರಾ. ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ. ಸಾಕಷ್ಟು ಪ್ರಯತ್ನಗಳು, ಯಶಸ್ಸುಗಳು ನಿಮ್ಮನ್ನು ಹುಡ್ಕೊಂಡು ಹಿಂಬಾಲಿಸ್ಕೊಂಡು ಬರಲಿ. ಖಂಡಿತ ಇಷ್ಟು ಯಶಸ್ಸನ್ನು ತಾವು ಗಳಿಸಿದ್ರ ಅಂದ್ರೆ ಮುಂದಿನ ಯಶಸ್ಸು ಇನ್ನಷ್ಟು ಕೂಡ ಒಳ್ಳೊಳ್ಳೆ ರೀತಿಯಲ್ಲಿ ತಮಗೆ ಸಿಗಲಿ. ಭಗವಂತ ಎಲ್ಲ ಅವಕಾಶಗಳನ್ನು ಕೂಡ ತಮಗೆ ಕೊಡಲಿ ಎನ್ನುವಂಥ ಪ್ರಾರ್ಥನೆಯನ್ನು ಮಾಡ್ತಾ, ರಾಜ್ಯದ 6 ಲಕ್ಷ ನೌಕರರ ಪರವಾಗಿ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳೊಂದಿಗೆ ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಅಂತೇಳಿ ಶುಭವನ್ನು ನಾನು ಈ ಸಂದರ್ಭದಲ್ಲಿ ತಮಗೆ ಕೋರ್ಲಿಕ್ಕೆ ಬಯಸ್ತೇನೆ. ನಾನು ಹೇಳಿದ್ದೆ ಸರಿ ಇದೆ ಹಾಗಾದ್ರೆ ಶಿವರಾಜ್?
ಇಲ್ಲ, ತುಂಬಾ ಕಷ್ಟ. ಗೌರ್ಮೆಂಟ್ ಜೊತೆ ನಾವು ಅಧಿಕಾರಿಗಳ ಜೊತೆ ಮುಖ್ಯಮಂತ್ರಿಗಳ ಜೊತೆ ಇಂಟ್ರಾಕ್ಟ್ ಮಾಡ್ಬೇಕಾದ್ರೆ ಹೆಂಗಿರುತ್ತೆ ಅಂದ್ರೆ, ಬಹುಶಃ ನಾವೇ ಯೋಚನೆ ಮಾಡ್ತಾ ಇರ್ತೀವಿ ಒಂದ್ಸಲ, ನಮ್ಮನ್ನ ಏನ್ ಮಾಡ್ಬಿಡ್ತಾರಪ್ಪ, ಡಿಸ್ಮಿಸ್ ಮಾಡ್ತಾರ, ಸಸ್ಪೆಂಡ್ ಮಾಡ್ತಾರ, ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸ್ತಾರ, ಭಯ ಏನಿರುತ್ತೆ. ಬಟ್ ನಾವು ಒಂದ್ಸಲ ಡಿಸಿಷನ್ ತಗೊಂಡ್ಬಿಡ್ತೀವಿ. ನಾವೆಲ್ಲ ಆಫೀಸ್ ಬೇರೆ ಇದ್ದಾಗ ಸರ್ ಏನು ಮಾಡೋಕ್ಕಾಗಲ್ಲ ಸರ್ ಅಂತ ಅವ್ರು ಸುಮ್ಮನೆ ಹೇಳ್ತಾರೆ. ಮತ್ತೆ ಏನು ಮಾಡೋಕ್ಕಾಗಲ್ಲ, ಏನ್ ಮಾಡ್ಬೇಕು, ನಾನು ಲೀಡರ್ ನಾನು. ಬಹುಶಃ ಹಿಂದೆ IR ಕೊಡೋ ಸಂದರ್ಭದಲ್ಲಿ 18% ಕೊಟ್ಟಾಗ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳು, ಕೊಡೋದಕ್ಕಾಗಲ್ಲ ರೀ ಹಾಗೆ ಹೀಗೆ ಅಂದ್ರು. ಸರ್ ನಾನು ಸ್ಟ್ರೈಕ್ ಮಾಡಿದ್ರೆ ಸರಿ ಸರ್, 1ನೇ ತಾರೀಕು ಮಾರ್ಚ್ 1ನೇ ತಾರೀಕು 23ರಿಂದ ನಾನು ಸ್ಟ್ರೈಕ್ ಮಾಡ್ತೀನಿ, ನೀವು ನಾನು ಡಿಸ್ಮಿಸ್ ಮಾಡಿದ್ರೆ ಅರೆಸ್ಟ್ ಮಾಡಿ ಸರ್, ನಾನು ಕೇರ್ ಮಾಡಲ್ಲ ಅಂತ ಹೇಳಿ ಹೇಳ್ಕೊಂಡ್ಬಿಟ್ಟೆ. ಆಮೇಲೆ ಯೋಚನೆ ಮಾಡೋದು, ಸರ್ ಹೆಂಗ್ ಸರ್ ಹಿಂಗೆ ಹೇಳ್ಬಿಡ್ತೀರಾ ರೀ, ಒಂದು ಗಟ್ಟಿ ಮನ್ಸು ಮಾಡ್ಬೇಕಪ್ಪ, ಸರ್ಕಾರ ಮಾಡಿದ್ರು ತೊಂದರೆ ಇಲ್ಲ, ಏನೋ ಒಂದು ಆಗ್ಬಿಡಪ್ಪ ಅಂತ ಮಾಡೋಣ ಬಿಡಿ ಅನ್ನುವಂಥದ್ದು. ಯಾಕಂದ್ರೆ ಈ 6 ಲಕ್ಷ ಜನದ ನೌಕರ ಭವಿಷ್ಯ ತೆಗೆದುಕೊಂಡಾಗ ನನ್ನಂತ ಒಬ್ಬನಿಗೆ ಡಿಸ್ಮಿಸ್ ಮಾಡಿದ್ರೆ ಏನೂ ಆಗಲ್ಲ ಅಂತ ಒಂದು ಗಟ್ಟಿ ಮನಸ್ಸು ಮಾಡಿಕೊಂಡು ಆ ತೀರ್ಮಾನಗಳನ್ನು ಬಹಳ ಸಲ ತೆಗೆದುಕೊಂಡಿದ್ದೇನೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಅವ್ರಿಗೆ ಹೇಳ್ಬೇಕು, ಹೀಗೆ ಅಂದ್ರೆ ಹೀಗೆ ಸರ್, ಹೀಗಿದೆ ಹೀಗಿದೆ ಅಂತ ಹೇಳಿ ಹೇಳುವಂತ ವಿಚಾರಗಳಿದ್ರೆ ಈ ಕೆಲಸಗಳಾಗ್ತದೆ. ಬಹುಶಃ ನಾವೆಲ್ಲ ಪ್ರಯತ್ನಗಳನ್ನ ಮಾಡಲಿಲ್ಲ ಅಂದ್ರೆ ಇವತ್ತು ಈ ಬೆನಿಫಿಟ್ಗಳು ಸಿಗ್ತಿರ್ಲಿಲ್ಲ. ಅದ್ರ ಜೊತೆ ನಾವೇನು ಸಮ್ಮೇಳನವನ್ನ ಬೆಂಗಳೂರಿನಲ್ಲಿ ಫೆಬ್ರವರಿನಲ್ಲಿ ಮಾಡಿದ್ವಿ. ಆ ಸಮ್ಮೇಳನದಲ್ಲಿ 2.5 ಲಕ್ಷ ಜನ, ಬಹಳಷ್ಟು ಜನ ಕೂಡ್ಲಿಗಿಂದ ತಾವೆಲ್ಲ ಕೂಡ ಬಂದಿದ್ರಿ, ವಿಜಯನಗರ ಜಿಲ್ಲೆಯಿಂದ ಬಂದಿದ್ರಿ. ನೀವೆಲ್ಲ ಬಂದಿರೋ ಪರಿಣಾಮವಾಗಿ 2.5 ಲಕ್ಷ ಜನ ನೌಕರರು ನೋಡಿ ಮುಖ್ಯಮಂತ್ರಿಗಳು ಈ ತೀರ್ಮಾನವನ್ನು ಮಾಡಿದ್ದಾರೆ. ಇದು ನಮ್ಮ ಸರ್ಕಾರಿ ನೌಕರರ ಸಂಘಟನೆಗೆ 7ನೇ ವೇತನ ಆಯೋಗದ ಗೌರವ ಹೋಗಬೇಕಾಗ್ತದೆ. ಅದಕ್ಕೆ ನೀವೆಲ್ಲ ಕೂಡ ಕಾರಣೀಭೂತರಾಗಿದ್ದೀರಾ. ನಿಮಗೆ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅವತ್ತಿನ ದಿವಸ ಒಂದು 25,000 ಜನ ಸೇರಿದ್ರೆ 7th pay commission ಸಿಗ್ತಿರ್ಲಿಲ್ಲ. ದೇಶ ಒಂದು ಎಲ್ಲ ಆಯ್ತು, ನಿಮ್ಗೆ ಆತಂಕ ಅದು ಬೇರೆ, ಸಮಾಧಾನನೇ ಇರಲ್ಲ. ಇಷ್ಟ ಆಯ್ತು, ಇಷ್ಟ ಆಯ್ತು ಮಾಡಿಸಿದ್ವಿ, ಎಲೆಕ್ಷನ್ ಬಂದ್ರೆ ಏನಾದ್ರು ಸಮಸ್ಯೆ ಆಗುತ್ತೆ ಅಂತ ಹೇಳಿ ಒಂದು ಗೌರ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿದ್ವಿ. ಈಗ ಡೀಟೇಲ್ ಆರ್ಡರ್ ಕೂಡ ಶಾರ್ಟ್ಲಿ ಇಶ್ಯೂ ಆಗುತ್ತೆ. ಅದ್ರಲ್ಲಿ DA ಅನ್ನ ಕೊಡ್ತಾರೆ. ಬಹುಶಃ 8.5% DA fitment ಅಲ್ಲಿಂದ ಸ್ಟಾರ್ಟ್ ಆಗ್ತದೆ. 8.5% ಅಂದ್ರೆ ಉಳಿದಂತ ಏನು ಜುಲೈ 22ರಿಂದ 11.5 ಇದೆ, ಅದು 1 ರೂಪಾಯಿ ಕೊಟ್ಟರೆ 722 ಪೈಸೆಗೆ ಡಿವೈಡ್ ಮಾಡಿದ್ರೆ 8.5% DA ಸಿಗುತ್ತೆ. HRA as usual ಸಿಗುತ್ತೆ. ಮೆಡಿಕಲ್ ಅಲವೆನ್ಸ್ ಗ್ರೂಪ್ CD ಎಂಪ್ಲಾಯ್ಗೆ 200 ಇರೋದು 500 ಆಗುತ್ತೆ. ಇನ್ನು ಉಳಿದಂತೆ ಫಿಟ್ಮೆಂಟ್ ಎಲ್ಲ ಆದ್ಮೇಲೆ ಒಂದು ಡೀಟೇಲ್ ಗೌರ್ಮೆಂಟ್ ಆರ್ಡರ್ ಇನ್ನೊಂದು 15ರಿಂದ 20 ದಿವಸದಲ್ಲಿ ಇಶ್ಯೂ ಆಗುತ್ತೆ. ಅದಾದ್ಮೇಲೆ ಎಲ್ಲ ಮಾಸ್ಟರ್ ಸ್ಕೇಲ್ ಕೂಡ HRMS ನಲ್ಲಿ ಸಾಫ್ಟ್ವೇರ್ ಡೆವಲಪ್ ಆಗಬೇಕು. ಅದೆಲ್ಲ ಆದ ನಂತರ ಸ್ಯಾಲರಿಗೆ ಸೇರಿ ಅದು ಇಶ್ಯೂ ಆಗುವಂಥದ್ದು. ಬಹುಶಃ ಇದನ್ನ ಕೆಲಸ ಮಾಡ್ಲಿಕ್ಕೆ ಇವತ್ತಿನಿಂದ ಒಂದು ತಿಂಗಳವರೆಗೆ ಟೈಮ್ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಸರ್ಕಾರ ಹೇಳಿದೆ ಆಗಸ್ಟಿಂದ ಸ್ಯಾಲರಿ. ಅದಕ್ಕೆ ನಾನು ತಮಾಷೆ ಮಾಡಿದೆ, ಸರ್ ನೀವು ಡಿಸ್ಮಿಸ್ ಮಾಡಿದ್ರೆ ಏನ್ ಮಾಡ್ತೀರಾ ಅಂತೇಳಿ ನಮ್ಮ ಜೊತೆಗಿರೋ ತಮಾಷೆ ಮಾಡ್ತಿದ್ರು. ರೇ ಇವರೆಲ್ಲ ಇದಾರಲ್ಲಪ್ಪ 6 ಲಕ್ಷ ಜನ, ಅವ್ರು ನನ್ನ ಕೈ ಬಿಡಲ್ಲ ಕಣಯ್ಯ, ಹಂಗಾಗಿ ನಾನು ಡಿಸ್ಮಿಸ್ ಆದ್ರೆ ಎದುರ್ಕೊಳ್ಳಲ್ಲ ಅಂತೇಳಿ ಧೈರ್ಯವಾಗಿ ನಾನು ಎಲ್ಲರ ಜೊತೆ ಕೂಡ ಹಂಚ್ಕೊಳ್ತಿದ್ದೆ. ಯಾಕೆ ಹಂಚ್ಕೊಳ್ತಿದ್ದೆ ಅಂದ್ರೆ ಆ ಒಂದು ತೀರ್ಮಾನಕ್ಕಾಗಿ ಇವತ್ತೆಲ್ಲ ನಿಮ್ಮ ಶಕ್ತಿ ಇದೆ. ಹೋರಾಟ ಕರೆ ಕೊಟ್ವಿ ಮಾರ್ಚ್ ತಿಂಗಳಲ್ಲಿ 23ರಲ್ಲಿ 17% IR 7% ಇಂದ 17 ತಂದು ನಿಲ್ಲಿಸಬೇಕಾದ್ರೆ ಬೆಳಗಿನ ಜಾವ 4 ಗಂಟೆ ಮುಖ್ಯಮಂತ್ರಿಗಳು ಕೂಡ ನಿದ್ದೆ ಮಾಡ್ಲಿಕ್ಕೆ ಅವತ್ತಿನ ಕಾಲದಲ್ಲಿ ಬಿಡಲಿಲ್ಲ. 18% IR ಕೊಡ್ಲಿಕ್ಕೆ ತಗೊಳ್ಳಿಲ್ಲ ಅಂದ್ರೆ ಇವತ್ತು ನಾವು ಎಷ್ಟೋ ಲಕ್ಷ ಲಕ್ಷ ಸಾವಿರಾರು ಕೋಟಿ ಹಣವನ್ನ ನಾವು ಸರ್ಕಾರಕ್ಕೆ ಬಿಟ್ಟು ಕೊಡಬೇಕಾಗಿ ಅದನ್ನ ಇನ್ ಟೈಮಲ್ಲಿ ತಗೊಂಡು ಒಂದಿಷ್ಟು ಲೇಟ್ ಆಗಿರಲಿ, ಅದೇನೇ ಇರಲಿ. ಇವತ್ತು ಪೇ ಕಮಿಷನ್ ಕೂಡ ತಗೊಂಡು 27.5% ಫಿಟ್ಮೆಂಟ್ ಜುಲೈ 22ರಿಂದ ಕಾಲ್ಪನಿಕವಾಗಿ ವೇತನ ನಿಗದಿ, 3 ಇನ್ಕ್ರಿಮೆಂಟ್ ಸಿಗುತ್ತೆ. ಜುಲೈ 22, ಜುಲೈ 23, ಜುಲೈ 24 3 ಇನ್ಕ್ರಿಮೆಂಟ್ ನಮ್ಮ ನೌಕರಿ ಸಿಗುತ್ತೆ. ಅದು ಹೊಸ ರೇಟ್ ಆಫ್ ಇಂಟ್ರೆಸ್ಟ್ ನಲ್ಲಿ ಇನ್ಕ್ರಿಮೆಂಟ್ ಸಿಗುತ್ತೆ. ಹಿಂದೆಲ್ಲ 450 ರೂಪಾಯಿ ಇದ್ರೆ ಇವತ್ತು 750 ರೂಪಾಯಿ ಇನ್ಕ್ರಿಮೆಂಟ್ ರೇಟ್ ಇದೆ. ಫಿಟ್ಮೆಂಟು ಕೂಡ ಜಾಸ್ತಿ ಆಗ್ತದೆ. 27.5 ಪ್ಲಸ್ 31 ಎಲ್ಲ ಸೇರಿದ್ರೆ 58% ಫಿಟ್ಮೆಂಟ್ ಕೂಡ ಇವತ್ತು ಮೂಲ ವೇತನ ಜಾಸ್ತಿ ಆಗ್ತದೆ. ಇವತ್ತು ಮೂಲ ವೇತನ ಜಾಸ್ತಿ ಆದ್ಮೇಲೆ ಮೊದಲು 1% ತಗೊಳ್ತಿದ್ವಲ್ಲ DA, ಈಗ 1.75% DA ತಗೊಂಡಷ್ಟು ಬೆನಿಫಿಟ್ ಇವತ್ತು ನಮ್ಮ ನೌಕರಿಗೆ ಆಗ್ತದೆ. ಲಾಂಗ್ ಟರ್ಮ್ ನಲ್ಲಿ ಸಾಕಷ್ಟು ವೇತನ ಹೆಚ್ಚಳ ಆಗ್ತದೆ. ಬಹುಶಃ ಈ ಒಂದು ವೇತನ ಆಯೋಗದ ಶಿಫಾರಸು ಏನಿದೆ ಅತ್ಯಂತ ಖುಷಿ ಇದೆ. ಈ ರಾಜ್ಯದ ನೌಕರೆಲ್ಲ ಕೂಡ 10, 12, 15, 20, 30, 40 ಸಾವಿರದವರೆಗೆ ಗ್ರೂಪ್ ಡಿ ಇಂದ 10,000ದಿಂದ ಪ್ರಾರಂಭವಾಗಿ 40,000ದವರೆಗೆ ವೇತನ ಹೆಚ್ಚಳ ಆಗ್ತದೆ ಅಂತೇಳಿ ಅಭಿಮಾನದಿಂದ ಈ ವೇತನ ಆಯೋಗವನ್ನ ನಾವು ಒಪ್ಕೊಳ್ಳಿಕ್ಕೆ ನಾವು ಬಯಸ್ತೇವೆ. ಬಹುಶಃ 0 ಪಾಯಿಂಟ್ ಸಮಥಿಂಗ್ ಪರ್ಸೆಂಟೇಜ್ ಅಲ್ಲೂ ಕೂಡ ಆ ಜಾಬ್ಗಳು ಕೂಡ ಇವತ್ತು ಗ್ರೂಪ್ ಸಿ, ಗ್ರೂಪ್ ಡಿ ಎಂಪ್ಲಾಯ್ಗಳು ಸಿಗ್ತಿಲ್ಲ. ನನ್ನ ಮೊನ್ನೆ ಯಾವುದೋ ಗ್ರಾಮ ಪಂಚಾಯತಿನಲ್ಲಿ ಬಿಲ್ ಕಲೆಕ್ಟರ್ ಪೋಸ್ಟ್ ಕಾಲ್ ಮಾಡಿದ್ರು. Education qualification just SLC pass ಅಂತ ಇದೆ. ಅದು ಅಪ್ಲಿಕೇಶನ್ ಹಾಕಿದ್ರು ನೋಡಿದ್ರೆ BE civil M.Tech ಆಗಿದ್ದಾರಲ್ಲ, M.Tech BE civil. ಆ ಗ್ರೂಪ್ ಡಿ ಪೋಸ್ಟ್ಗಳಿಗೆ M.Tech BE civil ಆಗಿರೋರು ಕೂಡ ಇವತ್ತು ಕಾಂಪೀಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಕಡೆ ಕಾಂಪಿಟೇಷನ್ ಇರೋ ಸಂದರ್ಭದಲ್ಲಿ ಒಂದಿಷ್ಟು ಓದಿನ ಕಡೆ ಹೆಚ್ಚಿನ ಗಮನವನ್ನು ಕೊಟ್ಟು ನಿಮ್ಮ ಬದುಕನ್ನು ನೀವೇ ಕಟ್ಕೊಳ್ಳಿ. ಸಾಕಷ್ಟು ಅವಕಾಶಗಳಿದೆ. ಇಂಜಿನಿಯರಿಂಗ್ ಮಾಡಿದ್ರೇನು, ಮೆಡಿಕಲ್ ಮಾಡಿದ್ರೇನು, ಪ್ರೊಫೆಷನಲ್ ಕೋರ್ಸ್ ಮಾಡಿದ್ರೇನು, ಸಾಕಷ್ಟು ಅವಕಾಶಗಳಿದೆ. ಅದ್ರ ಜೊತೆ ಸಮಾಜದಲ್ಲೂ ಕೂಡ ಸತ್ಪ್ರಜೆಗಳಾಗಿ ನವ ಕರ್ನಾಟಕವನ್ನು ನಿರ್ಮಾಣ ಮಾಡುವಂಥ ವಿಚಾರದಲ್ಲಿ ನಿಮ್ಮೆಲ್ಲ ಯುವಶಕ್ತಿಯ ಸಹಕಾರಗಳು ಕೂಡ ಇರಲಿ. ಅದ್ರ ಜೊತೆ ಬಹಳಷ್ಟು ಯುವಶಕ್ತಿಯ ಮನಸ್ಸು ಒಂದಿಷ್ಟು ಚಂಚಲತೆಯಿಂದ ಕೂಡಿರುತ್ತೆ. ನಿಮ್ಗೆಲ್ಲ ಏನಾಗಿದೆ ಅಂದ್ರೆ ಒಂದು ಫೆನ್ಸಿಂಗ್ ಇರೋದಿಲ್ಲ. ಏನ್ ಫೆನ್ಸಿಂಗ್ ಅಂದ್ರೆ ನಾವು ಹಾಗೆ ಮಾಡ್ತಿದ್ವಿ. ಕಾಲೇಜ್ಗೆ ಹೋಗ್ಬೇಕಾದ್ರೆ ಕೆಲಸ ಸಿಗುತ್ತೆ ಅಂದ್ರೆ, ಕಾಲೇಜ್ ಹೋದ್ರೆ ಈ ಕೆಲಸ ತಗೊಂಡೇನು ಅಂತೇಳಿ ನಾವು ಕೆಲಸಕ್ಕೆ ಹೋಗೋದ್ರೆ ಎಷ್ಟೋ ದಿವಸ. ಆಮೇಲೆ ಮನೇಲಿ ಜಗಳ ಮಾಡಿದ್ರೆ ಸರ್ಕಾರಿ ಕೆಲಸಕ್ಕೆ ಬಂದವರು. ಕಾಲೇಜ್ ಡೇಸ್ ತುಂಬಾ ಚೆನ್ನಾಗಿರುತ್ತೆ, ಯಾಕಂದ್ರೆ ಒಂಥರ ಗೋಲ್ಡನ್ ಪೀರಿಯಡ್ ಇದ್ದಂಗೆ. ನಾನು ನಮ್ಮ ಮನೇಲಿ ಕೆಲಸ ಸಿಕ್ಕಿದಾಗ ಜಗಳ ಮಾಡ್ಕೊಂಡು ನನ್ನ ಕಾಲೇಜಿನಲ್ಲೇ ಇಟ್ಬಿಟ್ಟಿದ್ದೆ. ಕೊನೆ ಗಲಾಟೆ ಮಾಡಿ ನನ್ನ ಕೆಲಸಕ್ಕೆ ಸೇರಿದವರು. ಅಂದ್ರೆ ಒಂದು ಖುಷಿ ಕೆಲಸ. ಆ ಟೈಮಲ್ಲಿ ಏನಾಗುತ್ತೆ, ನಮ್ಗೇನು ಕೂಡ ಹೊರಗಡೆ ಬದುಕು ಪ್ರಪಂಚ ಏನಿರಲ್ಲ. ತಂದೆ ತಾಯಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿರ್ತಾರೆ, ಕೈಗೆ ಖರ್ಚು ಎಲ್ಲದೂ ಕೊಡ್ತಾ ಇರ್ತಾರೆ. ಸೊ ಹಾಗಾಗಿ ಒಂದಿಷ್ಟು ನೀವು ಕೂಡ ಒಂದು ಫೆನ್ಸಿಂಗ್ ಅನ್ನ ಮಾಡ್ಕೊಳ್ಬೇಕು. ಯಾಕೆ ಫೆನ್ಸಿಂಗ್ ಅಂದ್ರೆ ಈಗ ಮೊಬೈಲ್ ಇರ್ಬೋದು, ಇದನ್ನು ಒಳ್ಳೇದಕ್ಕೂ ಬಳಸ್ಬೋದು, ಕೆಟ್ಟದಕ್ಕೂ ಬಳಸ್ಬೋದು. ಇವತ್ತು ಡ್ರಗ್ಸ್ ಮಾಫಿಯಾಗಳಿರ್ಬೋದು, ಈ ಥರದ್ದೆಲ್ಲ ಕಾಲೇಜಿನಲ್ಲಿ ರ್ಯಾಗಿಂಗ್ ಸಿಸ್ಟಮ್ ಇದೆಲ್ಲದೂ ಕೂಡ ಇಮಿಡಿಯೇಟ್ ಆಗಿ ನಿಮ್ಮ ಮೇಲೆ ಎಫೆಕ್ಟ್ ಆಗಿ ಒಂದಿಷ್ಟು ಕೆಟ್ಟ ಹೆಸರು ಬಂದ್ರೆ ಬಹುಶಃ ಈ ಖುಷಿ ಪಡುವಂತ ನಿಮ್ಮ ತಂದೆ ತಾಯಿಗಳು ಇಂಥ ಮಗಳು ಹೀಗೆ ಮಾಡಿದ್ದು ಟಿವಿನಲ್ಲಿ ಬಂತು, ಪೇಪರಲ್ಲಿ ಬಂತು, ಕ್ರೈಮ್ ನ್ಯೂಸ್ ಅಲ್ಲಿ ಬಂತು ಅಂದ್ರೆ ಬಹುಶಃ ನಿಮ್ಮ ತಂದೆ ತಾಯಿದಿರು ತಲೆ ಎತ್ಕೊಂಡು ಸಮಾಜದಲ್ಲಿ ಓಡಾಡ್ಲಿಕ್ಕೆ ಸಾಧ್ಯ ಇಲ್ಲ.
22% ಕೊಡ್ತೀವಿ, 2025ರಿಂದ ಕೊಡ್ತೇವೆ, 24ರಿಂದ ಕಾಲ್ಪನಿಕವಾಗಿ ಕೊಡ್ತೇವೆ ಅನ್ನುವಂಥ ಒಂದಿಷ್ಟು ಚರ್ಚೆಗಳಾದಾಗ ಅನಿವಾರ್ಯವಾಗಿ ನಾವೆಲ್ಲ ಕೂತ್ಕೊಂಡು ಇಲ್ಲ ಹೋರಾಟಕ್ಕೆ ಕರೆ ಕೊಡಲೇಬೇಕು, 29ರಿಂದ ಮುಷ್ಕರ ಕರೆ ಕೊಡಬೇಕು, ಇಡೀ ರಾಜ್ಯದ ನೌಕರರು ನಿರ್ದಿಷ್ಟ ಅವಧಿಯವರೆಗೆ ಮುಷ್ಕರಕ್ಕೆ ಕರೆಯನ್ನು ಕೊಟ್ಟರೆ ಸರ್ಕಾರ ನಮ್ಮ ಮಾತು ಕೇಳುತ್ತೆ ಅಂತ ಹೇಳಿದಾಗ ಬಹುಶಃ ಅವತ್ತಿನ ದಿವಸ ಆ 7ನೇ ತಾರೀಕು ಡಿಸಿಷನ್ ತಗೊಂಡ್ಮೇಲೆ 8ನೇ ತಾರೀಕಿಂದ ಫೈಲ್ ಪುಟಪ್ ಆಗುತ್ತೆ. 15ನೇ ತಾರೀಕು ಸಚಿವ ಸಂಪುಟದಲ್ಲಿ ಯಥಾವತ್ತಾಗಿ ಒಪ್ಕೊಳ್ತಾರೆ. 17ನೇ ತಾರೀಕು ವಿಧಾನಸಭೆ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾರೆ. 22ನೇ ತಾರೀಕು 4 ಪೇಜ್ ಸರ್ಕಾರಿ ಆದೇಶವನ್ನು ಮಾಡಿ 27.5% ಫಿಟ್ಮೆಂಟ್ ಯಥಾವತ್ತಾಗಿರುವಂತಹ ವೇತನ ಆಯೋಗದ ಆದೇಶವನ್ನು ಸರ್ಕಾರ ಹೊರಡಿಸುತ್ತೆ. ಆದೇಶಗಳನ್ನ ಇವತ್ತು ನಾವು ಮಾಡೋದ್ರ ಮೂಲಕ ನಿಮ್ಮ ತಂದೆ ತಾಯಿಗಳಿಗೆ, ಸರ್ಕಾರಿ ನೌಕರಿಗೆ ಕೂಡ ಅನುಕೂಲ ಆಗಿದೆ. ಆ ರಜೆಗಳ ವಿಚಾರ ಇರ್ಬೋದು, ಬೆನಿಫಿಟ್ ವಿಚಾರಗಳಿರ್ಬೋದು, ಫೆಸ್ಟಿವಲ್ ಅಡ್ವಾನ್ಸ್ ಜಾಸ್ತಿ ಮಾಡುವಂಥದ್ದು ಇರ್ಬೋದು, ಯಾರಾದರೂ ಒಂದು ಬೇಸ್ಲೆಸ್ ಪಿಟಿಷನ್ಸ್ಗಳನ್ನ ಅನಾಮಧೇಯ ದೂರುಗಳು ಬಂದರೆ ತನಿಖೆ ಮಾಡಬಾರ್ದು ಅನ್ನುವಂಥ ವಿಚಾರಗಳಿರ್ಬೋದು, IR ಕೊಡಿಸುವಂಥದ್ದು ಇರ್ಬೋದು. ಕೋವಿಡ್ ಬಂದಂಥ ಸಂದರ್ಭದಲ್ಲಿ 40% ಸಂಬಳವನ್ನು 2 ವರ್ಷ ಹಿಡಿಬೇಕು ಅಂದಾಗ ಇಲ್ಲಿರುವಂಥ ಒಬ್ಬೊಬ್ಬರದು 2, 3, 4 ಲಕ್ಷ ಹಣ ಹಿಡಿಬೇಕು ಅಂದಾಗ ಇಡೀ ದೇಶದಲ್ಲಿ ಎಲ್ಲ 80 ಲಕ್ಷ ನೌಕರ ಸಂಬಳ ಹಿಡಿದ್ರೆ ಕರ್ನಾಟಕದಲ್ಲಿ ಯಡಿಯೂರಪ್ಪನವರ ಕಾರಣದಿಂದ ಒಂದೇ ಒಂದು ಸಿಂಗಲ್ MP ಹಣ ಹಿಡಿದೇ ಇರುವಂಥ ತೀರ್ಮಾನವನ್ನ ಮಾಡಿದ್ದಿರ್ಬೋದು. ಸೊ ಹೀಗೆ ಇನ್ ಟೈಮಲ್ಲಿ ಸ್ಯಾಲ್ರಿ ಮೊದಲೆಲ್ಲ ನಾನು ಅಧ್ಯಕ್ಷ ಆಗೋಕ್ಕಿಂತ ಮುಂಚೆ 2 ತಿಂಗಳು 3 ತಿಂಗಳಾದ್ಮೇಲೆ ಸಂಬಳ ಆಗ್ತಿತ್ತು. ಅದು SSA ಇರ್ಬೋದು, ಬೇರೆ ಬೇರೆ ಸ್ಕೀಮ್ಗಳಿರ್ಬೋದು, ರೆಗ್ಯುಲರ್ ಸ್ಯಾಲ್ರಿ ಇರ್ಬೋದು. ಈಗ ಇನ್ ಟೈಮಲ್ಲಿ ಸ್ಯಾಲ್ರಿ ಆಗುವಂಥ ವಿಚಾರಗಳಿರ್ಬೋದು, ಪೆನ್ಷನರ್ ಇಶ್ಯೂಸ್ಗಳಿರ್ಬೋದು, ಅನೇಕ ಇಲಾಖೆ ವೃಂದ ನೇಮಕಾತಿ ನಿಯಮಗಳಿರ್ಬೋದು, ಪ್ರಮೋಷನ್ ವಿಚಾರಗಳಿರ್ಬೋದು, ಯಾವುದಾದ್ರೂ ನೌಕರಿಗೆ ತೊಂದರೆಗಳಾದಾಗ ಅವ್ರಿಗೆ ಒಂದು ಆತ್ಮಸ್ಥೈರ್ಯ ತುಂಬುವಂಥ ಕೆಲಸಗಳಾಗಿರ್ಬೋದು. ಒಟ್ಟಾರೆ ಓವರಾಲ್ ಆಗಿ ಯೋಚನೆ ಮಾಡಿದಾಗ ರಾಜ್ಯ ಸರ್ಕಾರಿ ನೌಕರರು ಪರವಾಗಿಲ್ಲಪ್ಪ, ಷಡಾಕ್ಷರಿ ಅವರು ಬಂದಮೇಲೆ ಒಂದಿಷ್ಟು ಆರಾಮಾಗಿ ತುಂಬ ಖುಷಿಯಾಗಿದ್ದೀವಿ ಅಂತ ಏನಿಲ್ಲ, ಪರವಾಗಿಲ್ಲ, ಒಂದಿಷ್ಟು ಚೆನ್ನಾಗಿ ಕೆಲಸ ಸ್ವಲ್ಪ ಮಾಡ್ತಾ ಇದ್ದಾರೆ ಅನ್ನುವಂಥ ರೀತಿನಲ್ಲಾದರೂ ಮಾಡ್ತಾ ಇದೀವಿ ಅನ್ನುವಂಥ ಖುಷಿ ನನಗಂತೂ ಇದೆ.
ವಜ್ರ ವೈಡೂರ್ಯದಿಂದ ತುಂಬಿ ತುಳುಕ್ತಿತ್ತು. ಇಡೀ ಇತಿಹಾಸ ಕಾಣದಂತೆ ನಮಗೆ ಎಷ್ಟು ನಮಗೆ ರಾಜರುಗಳು ನೆನಪಿಲ್ಲ, ಕೃಷ್ಣದೇವರಾಯರು ಯಾವ ರೀತಿ ನೆನಪಾಗಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ಕೃಷ್ಣದೇವರಾಯರ ಒಂದು ರಾಜ್ಯ ಸರ್ಕಾರಿ ನೌಕರರಿಗೆ ಶ್ರೀಕೃಷ್ಣದೇವರಾಯರು ಯಾರಂದ್ರೆ CS Shadakshara ಅಂತ ನಾನು ಘಂಟಾಘೋಷವಾಗಿ ಹೇಳ್ತೇನೆ. ನಿಜವಾಗ್ಲೂ ಕೂಡ ಅವರು ಮನುಷ್ಯರಲ್ಲ, ಒಂದು ದಿವ್ಯಶಕ್ತಿ. ನಾವು ಹಿಂದೆ ಸ್ವಾಮಿ ವಿವೇಕಾನಂದ ನೋಡಿಲ್ಲ, ಗಾಂಧೀಜಿಯವರು ನೋಡಿಲ್ಲ, ಅಂಬೇಡ್ಕರ್ ನೋಡಿಲ್ಲ. ಹೇಗೆ ನಾವು ಇತಿಹಾಸವನ್ನು ಬರೆದು ತಿಳ್ಕೊಂಡಿದ್ದೇವೆ, ನಾವು ನಿಜವಾಗ್ಲೂ ಕೂಡ 5 ವರ್ಷದಲ್ಲಿ ನಾವು ಏನಾದರೂ ಆ ಒಂದು ಶಕ್ತಿಯನ್ನು ನೋಡಿದೀವಿ ಅಂದ್ರೆ ನಿಜವಾಗ್ಲೂ ಕೂಡ ಅವರು ವ್ಯಕ್ತಿ ಅಲ್ಲ, ನಮ್ಮೆಲ್ಲರ ಶಕ್ತಿ ಅಂತೇಳಿ ಈ ಒಂದು ಸಭೆಯ ಮುಖಾಂತರ ತಮಗೆ ಹೇಳೋದಕ್ಕೆ ಬಯಸ್ತೇನೆ.
ಹಾಸನ ಜಿಲ್ಲೆಗೆ ಟಾಪರ್ ಆಗಿದ್ದಾರೆ. ಆಕೆ ಬಂದ್ಬಿಟ್ಟು ವೇದಿಕೆಯಲ್ಲಿ ಸನ್ಮಾನ ಮಾಡ್ತಿದ್ವಿ. ಬಂದು ಅಂಕಲ್ ನಿಮಗೆ thanks ಹೇಳ್ತಾ ಇದ್ದೀನಿ, ನಾನು ಸ್ಪೆಷಲ್ thanks ಅನ್ನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂಕಲ್ ಅಂತ ಅಂದ್ಲು.
ಏನಕ್ಕಮ್ಮ ಅಂತ ಕೇಳಿದೆ. ನಮ್ಮಮ್ಮ ಟೀಚರ್ ಅಂಕಲ್, ನಮ್ಮಮ್ಮನಿಗೆ ವರ್ಷಕ್ಕೆ 15 CL ಬರ್ತಾ ಇತ್ತು. 15 CL ಜೊತೆಗೆ ಕಿಡ್ನಿ ಮತ್ತೆ ಕ್ಯಾನ್ಸರ್ ಪೇಷಂಟ್ ಇದ್ರು ನಮ್ಮಮ್ಮ. ಲಾಸ್ ಆಫ್ ಪೇ ಹೋಗ್ಬೇಕಿತ್ತು, ಸಂಬಳ ಕಟ್ಟಾಗ್ತಾ ಇತ್ತು, ರಜಾಗಳಿಲ್ಲ, ನಾನು ಹೇಗೆ ಓದ್ಬೇಕು ಕಷ್ಟ ಇತ್ತು. ನೀವೊಂದು ಆದೇಶ ಮಾಡಿಸ್ಕೊಟ್ರಿ. ಏನು ಆದೇಶ ಮಾಡಿದ್ರಿ ಅಂತ ಹೇಳಿದ್ರೆ, ಯಾರೂ 18 ವರ್ಷದ ಮಕ್ಕಳನ್ನ ಕೇರ್ ಮಾಡಲಿಕ್ಕೆ 6 ತಿಂಗಳವರೆಗೆ ಸ್ಯಾಲ್ರಿ ವಿತ್ ಸ್ಯಾಲ್ರಿ ಲೀವನ್ನ, ಸ್ಪೆಷಲ್ ಕ್ಯಾಶುವಲ್ ಲೀವನ್ನ, ಮಹಿಳಾ ಶಿಶುಪಾಲನಾ ರಜೆಯನ್ನ ನಮ್ಮ ತಂದೆ ನಮ್ಮ ತಾಯಿಯವ್ರಿಗೆ ಕೊಡ್ಸಿದ್ರಿ. ನಮ್ಮಮ್ಮ 4 ತಿಂಗಳು ರಜೆ ಹಾಕೊಂಡು ನಾನು ಓದಿಸಿದ್ರು. ನಾನು ಹಾಸನ ಜಿಲ್ಲೆಗೆ ಫಸ್ಟ್ ಬರ್ಲಿಕ್ಕೆ ಕಾರಣ ಆಯ್ತು. ನಿಮಗೆ ನಾನು thanks ಹೇಳ್ತೀನಿ ಅಂತ ಹೇಳಿದ್ರು. ಯೋಚನೆ ಮಾಡ್ಬೇಕಲ್ಲ, ಯೋಚನೆ ಮಾಡ್ಬೇಕಲ್ಲ, ಅಷ್ಟು ಸುಲಭ ಅಲ್ಲ ಒಂದು ಆದೇಶವನ್ನು.